ಶ್ರೀ ಶಾರದಾಶ್ರಮದ ಮಕ್ಕಳಿಂದ ಭಗವದ್ಗೀತೆಯ ಪಠಣ. ಆಧ್ಯಾತ್ಮಿಕ ನಗರಿ ಚಳ್ಳಕೆರೆಯ ಶಿವನಗರದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಆ, ಒಂದು ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಯಶೋಧಾ ಪ್ರಕಾಶ್ ರವರು ತರಬೇತಿ ನೀಡಿರುವ ಮಕ್ಕಳು ಶ್ರೀಮದ್ ಭಗವದ್ಗೀತೆಯ ಶ್ಲೋಕಗಳನ್ನು, ಭಜನೆಗಳನ್ನು ಹಾಗೂ ಸ್ವಾಮಿ ವಿವೇಕಾನಂದರ ಚೈತನ್ಯದಾಯಕ ನುಡಿಮುತ್ತುಗಳನ್ನು ಹೇಳಿದರು. ಈ ಶ್ಲೋಕ ಪಠಣ ಕಾರ್ಯಕ್ರಮದಲ್ಲಿ ಯಶೋಧಾ ಪ್ರಕಾಶ್, ವಿಕ್ರಮ್, ನಿಖಿಲೇಶ್, ಶ್ರೇಯಸ್, ಯಶಸ್, ಧವನ್, ಮನ್ವಿತಾ, ಮೋಕ್ಷಿತಾ, ಕಾರ ಕಾರ್ತಿಕ್, ವನಸಿರಿ, ಆ, ಮನಸ್ಸಿರಿ, ಹರ್ಷಿತಾ, ಪ್ರತೀಕ್ಷಾ, ವಿನತಿಯುಕ್ತ, ಯಶಸ್ವಿ, ಶೈಲಜಾ, ಸಂಗೀತಾ, ಕೃಷ್ಣವೇಣಿ, ರಶ್ಮಿ, ವಸಂತ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದ್ರು. ವರದಿ ಯತೀಶ್ ಸಿದ್ದಾಪುರ್, ಚಳ್ಳಕೆರೆ.
ಶಾಂಭವಿ ಭಗವತಿ ಪಾರ್ವತಿ ಚಾಮುಂಡೇಶ್ವರಿ ಭೈರವಿ ಶುಭಕರಿ, ಚಾಮುಂಡೇಶ್ವರಿ ಭೈರವಿ ಶುಭಕರಿ, ಸಾವಿತ್ರಿ ಜಗನ್ಮೋಹಿನಿ ಕಾಳಿ, ಸಾವಿತ್ರಿ ಜಗನ್ಮೋಹಿನಿ ಕಾಳಿ, ಶಿವರಂಜಿನಿ ಓಂಕಾರಿ ಕಲ್ಯಾಣಿ, ಶಿವರಂಜಿನಿ ಓಂಕಾರಿ ಕಲ್ಯಾಣಿ, ಶಂಕರಿ ಶಾಂಭವಿ ಭಗವತಿ ಪಾರ್ವತಿ, ಶಂಕರಿ ಶಾಂಭವಿ ಭಗವತಿ ಪಾರ್ವತಿ, ಚಾಮುಂಡೇಶ್ವರಿ ಭೈರವಿ ಶುಭಕರಿ, ಚಾಮುಂಡೇಶ್ವರಿ ಭೈರವಿ ಶುಭಕರಿ, ಸಾವಿತ್ರಿ ಜಗನ್ಮೋಹಿನಿ ಕಾಳಿ, ಸಾವಿತ್ರಿ ಜಗನ್ಮೋಹಿನಿ ಕಾಳಿ, ಶಿವರಂಜಿನಿ ಓಂಕಾರಿ ಕಲ್ಯಾಣಿ, ಶಿವರಂಜಿನಿ ಓಂಕಾರಿ ಕಲ್ಯಾಣಿ, ಶಂಕರಿ ಶಾಂಭವಿ ಭಗವತಿ ಪಾರ್ವತಿ, ಶಂಕರಿ ಶಾಂಭವಿ ಭಗವತಿ ಪಾರ್ವತಿ, ಚಾಮುಂಡೇಶ್ವರಿ ಭೈರವಿ ಶುಭಕರಿ, ಚಾಮುಂಡೇಶ್ವರಿ ಭೈರವಿ ಶುಭಕರಿ, ಸಾವಿತ್ರಿ ಜಗನ್ಮೋಹಿನಿ ಕಾಳಿ, ಸಾವಿತ್ರಿ ಜಗನ್ಮೋಹಿನಿ ಕಾಳಿ, ಶಿವರಂಜಿನಿ ಓಂಕಾರಿ ಕಲ್ಯಾಣಿ, ಶಿವರಂಜಿನಿ ಓಂಕಾರಿ ಕಲ್ಯಾಣಿ, ಶಿವರಂಜಿನಿ ಓಂಕಾರಿ ಕಲ್ಯಾಣಿ, ಶಿವರಂಜಿನಿ ಓಂಕಾರಿ ಕಲ್ಯಾಣಿ, ಶಂಕರಿ ಶಾಂಭವಿ ಭಗವತಿ ಪಾರ್ವತಿ. ನಾವು ಸರ್ವಶಕ್ತನ ಪುತ್ರರು, ಅನಂತವಾದ ದಿವ್ಯ ಜ್ಯೋತಿಯ ಕಿಡಿಗಳು ನಾವು. ಅಂತಹ ನಾವು ಕೈಲಾಗದವರೆಂದರೇನರ್ಥ? ನಾವು ಸರ್ವ ಸಮರ್ಥರು, ಸಕಲವನ್ನು ಸಾಧಿಸಲು ಸನ್ನದ್ಧರಾಗಿರುವವರು.
ಇರುವವರು. ನಾವು ಎಲ್ಲವನ್ನೂ ಮಾಡಬಲ್ಲೆವು. ಮನುಷ್ಯನೆಂದ ಮೇಲೆ ಏನೆಲ್ಲವನ್ನೂ ಮಾಡಲು ಸಾಧ್ಯವಾಗಲೇಬೇಕು. ಪಾರ್ಟ್ ಟು, ಎಲ್ಲ ಶಕ್ತಿಯು ನಿನ್ನೊಳಗೆ ಇದೆ, ಅದರಲ್ಲಿ ವಿಶ್ವಾಸವಿಡು. ನೀನು ದುರ್ಬಲನೆಂದು ಭಾವಿಸದಿರು. ಎದ್ದು ನಿಲ್ಲು, ನಿನ್ನೊಳಗಿರುವ ದಿವ್ಯತೆಯನ್ನು ಜಾಗೃತಗೊಳಿಸಿಕೊ. Part three, all power is within you. You can do anything and everything. Jai Ram Krishna. ಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ಪಂಚದಶೋऽಧ್ಯಾಯಃ. ಪುರುಷೋತ್ತಮಯೋಗಃ. ಶ್ರೀಭಗವಾನುವಾಚ. ಊರ್ಧ್ವಮೂಲಮಧಃ ಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್तं ವೇದ ಸ ವೇದವಿತ್. ಅಧಶ್ಚೋಕಂ ಪ್ರಸೃತಾ ಸಸ್ಯಶಾಖಾ ಗುಣಪ್ರವೃದ್ಧಾ ವಿಷಯಪ್ರವಾಲಾಃ. ಅಧಶ್ಚ ಮೂಲಾನಿ ಸಂತತಾನಿ ಕರ್ಮಾನುಬಂಧೀನಿ ಮನುಷ್ಯಲೋಕೆ. ನ ರೂಪಮಸ್ಯೇಹ ತತೋಪಲಭ್ಯತೆ ನಾಂತೋ ನ ಚಾದಿರ್ನ ಚ ಸಂಪ್ರತಿಷ್ಠಾ. ಅಶ್ವತ್ಥಮೇನಂ ಸುನಿರೂಢಮೂಲಂ ಅಸಂಗಶಸ್ತ್ರೇಣ ದೃಢೇನ ಚಿತ್ವಾ ತತಃ ಪದಂ ತತ್ಪರಿಮಾರ್ಗಿತವ್ಯಂ ಯಸ್ಮಿನ್ನ ಗತಾ ನ ನಿವರ್ತಂತಿ ಭೂಯಃ. ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ ಯತಃ ಪ್ರವೃತ್ತಿಃ ಪ್ರಸೃತಾ ಪುರಾಣಿ. ನಿರ್ಮಾಣಮೋಹಾಜಿತಸಂಗದೋಷ ಅಧ್ಯಾತ್ಮನಿತ್ಯಾ ವಿನಿರುದ್ಧಕಾಮಾಃ ದ್ವಂದ್ವೈರ್ವಿಮುಕ್ತಾಃ ಸುಖದುಃಖಸಂಜ್ಞೈರ್ಗಚ್ಚನ್ತ್ಯಮೂಢಾಃ ಪದಮವ್ಯಯಂ ತತ್. ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ. ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ಮಮೈವಾಂಶೋ ಜೀವಲೋಕೆ ಜೀವಭೂತಃ ಸನಾತನಃ. ಮನಃಷಷ್ಠಾನೀಂದ್ರಿಯಾಣಿ ಪ್ರಕೃತಿಸ್ಥಾನಿ ಕರ್ಷತಿ. ಶರೀರಂ ಯದವಾಪ್ನೋತಿ ಯಚ್ಚಾಪ್ಯುತ್ಕ್ರಾಮತೀಶ್ವರಃ. ಗೃಹೀತ್ವೈತಾನಿ ಸಂಯಾತಿ ವಾಯುರ್ಗಂಧಾನಿ ವಾಸಯಾತ್. ಶ್ರೋತ್ರಂ ಚಕ್ಷುಸ್ಪರ್ಶನಂ ಚ ರಸನಂ ಘ್ರಾಣಮೇವ ಚ. ಅಧಿಷ್ಠಾಯ ಮನಸ್ಸಾಯ ವಿಷಯಾನುಪಸೇವ ಕೊಡು. ಹೆಚ್ಚು ಹೆಚ್ಚು ಓದಲು ಶಕ್ತಿ ಕೊಡು. ಓದಿದ್ದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವ ಶಕ್ತಿ ಕೊಡು.
ಓದಿದ್ದನ್ನು ಸರಿಯಾಗಿ ನೆನಪಿಟ್ಟುಕೊಳ್ಳುವ ಶಕ್ತಿ ಕೊಡು. ಕಾಯ, ವಾಚ, ಮನಸ ನಮ್ಮೆಲ್ಲರನ್ನು ಶಕ್ತಿಶಾಲಿಗಳನ್ನಾಗಿ ಮಾಡು. ಹೇ ಸರಸ್ವತಿ ರೂಪಿಣಿಯಾದ ಶಾರದಾ ಮಾತೆ, ನಮ್ಮೆಲ್ಲರಿಗೂ ಸದ್ಬುದ್ಧಿಯನ್ನು ಕೊಟ್ಟು ಸನ್ಮಾರ್ಗದಲ್ಲಿ ನಡೆಸು. ಜೈ ರಾಮ್ ಕೃಷ್ಣ. ದುರ್ಗಾ ಪರಮೇಶ್ವರಿ, ರಾಜೇಶ್ವರಿ ದುರ್ಗಾ ಪರಮೇಶ್ವರಿ, ಶ್ರೀ ಜಗದೀಶ್ವರಿ ಪಾಲಯ ಮಾಂ, ಶ್ರೀ ಜಗದೀಶ್ವರಿ ಪಾಲಯ ಮಾಂ. ಚಾಮುಂಡೇಶ್ವರಿ ಶ್ರೀ ಶಾರದೇಶ್ವರಿ, ಚಾಮುಂಡೇಶ್ವರಿ ಶ್ರೀ ಶಾರದೇಶ್ವರಿ, ಸಿದ್ದೇಶ್ವರಿ ಪರಿಪಾಲಯ ಮಾಂ, ಸಿದ್ದೇಶ್ವರಿ ಪರಿಪಾಲಯ ಮಾಂ. ರಾಜೇಶ್ವರಿ ದುರ್ಗಾ ಪರಮೇಶ್ವರಿ, ರಾಜೇಶ್ವರಿ ದುರ್ಗಾ ಪರಮೇಶ್ವರಿ, ಶ್ರೀ ಜಗದೀಶ್ವರಿ ಪಾಲಯ ಮಾಂ, ಶ್ರೀ ಜಗದೀಶ್ವರಿ ಪಾಲಯ ಮಾಂ. ಚಾಮುಂಡೇಶ್ವರಿ ಶ್ರೀ ಶಾರದೇಶ್ವರಿ, ಚಾಮುಂಡೇಶ್ವರಿ ಶ್ರೀ ಶಾರದೇಶ್ವರಿ, ಸಿದ್ದೇಶ್ವರಿ ಪರಿಪಾಲಯ ಮಾಂ, ಸಿದ್ದೇಶ್ವರಿ ಪರಿಪಾಲಯ ಮಾಂ. ರಾಜೇಶ್ವರಿ ದುರ್ಗಾ ಪರಮೇಶ್ವರಿ, ರಾಜೇಶ್ವರಿ ದುರ್ಗಾ ಪರಮೇಶ್ವರಿ, ಶ್ರೀ ಜಗದೀಶ್ವರಿ ಪಾಲಯ ಮಾಂ, ಶ್ರೀ ಜಗದೀಶ್ವರಿ ಪಾಲಯ ಮಾಂ. ಚಾಮುಂಡೇಶ್ವರಿ ಶ್ರೀ ಶಾರದೇಶ್ವರಿ, ಚಾಮುಂಡೇಶ್ವರಿ ಶ್ರೀ ಶಾರದೇಶ್ವರಿ, ಸಿದ್ದೇಶ್ವರಿ ಪರಿಪಾಲಯ ಮಾಂ, ಸಿದ್ದೇಶ್ವರಿ ಪರಿಪಾಲಯ ಮಾಂ. ರಾಜೇಶ್ವರಿ ದುರ್ಗಾ ಪರಮೇಶ್ವರಿ, ರಾಜೇಶ್ವರಿ ದುರ್ಗಾ ಪರಮೇಶ್ವರಿ, ಶ್ರೀ ಜಗದೀಶ್ವರಿ ಪಾಲಯ ಮಾಂ, ಶ್ರೀ ಜಗದೀಶ್ವರಿ ಪಾಲಯ ಮಾಂ. ಚಾಮುಂಡೇಶ್ವರಿ ಶ್ರೀ ಶಾರದೇಶ್ವರಿ, ಚಾಮುಂಡೇಶ್ವರಿ ಶ್ರೀ ಶಾರದೇಶ್ವರಿ, ಸಿದ್ದೇಶ್ವರಿ ಪರಿಪಾಲಯ ಮಾಂ, ಸಿದ್ದೇಶ್ವರಿ ಪರಿಪಾಲಯ ಮಾಂ, ಸಿದ್ದೇಶ್ವರಿ ಪರಿಪಾಲಯ ಮಾಂ.